ಗಾಯತ್ರಿ ಮಂತ್ರ ಅಂದ ತಕ್ಷಣ ಎಲ್ಲರಿಗೂ ಒಂದು ಕುತೂಹಲ ಇರುತ್ತೆ. ಅದನ್ನು ಹೇಳೋದ್ರಿಂದ ತುಂಬ ಒಳ್ಳೆ ಫಲಗಳು ದೊರೆಯುತ್ತೆ ಅಂತ ಎಲ್ಲರಿಗೂ ಗೊತ್ತು. ಮಂತ್ರಗಳೇ ನಮಗೆ ಶುಭ ಫಲಗಳನ್ನ ನೀಡುತ್ತೆ, ಒಳ್ಳೆಯದಾಗುತ್ತೆ, ಮುಂದೆ ಜೀವನದಲ್ಲಿ ಬರುವಂಥ ಅಡೆತಡೆಗಳನ್ನ ನಿವಾರಿಸುತ್ತೆ. ನಾವೇನಾದರೂ ಮುಂದೆ ಯಾವುದಾದ್ರೂ ಒಂದು ಕೆಲಸ ಮಾಡಬೇಕು ಅಂದರೂ ಅದರಲ್ಲೆಲ್ಲ ಜಯ ಸಿಗುತ್ತೆ ಅಂತ ಹೇಳ್ತಾರೆ. ಆ ಗಾಯತ್ರಿ ಮಂತ್ರ ಪಠಿಸೋದ್ರಿಂದ ತುಂಬ ಶುಭ ಫಲಗಳನ್ನ ದೊರೆಯುತ್ತೆ. ಹಾಗೆ ಎಲ್ಲ ದೇವರುಗಳಿಗೂ ಕೂಡ ಅದದೇ ಆ ದೇವರದ ಒಂದು ಗಾಯತ್ರಿ ಮಂತ್ರಗಳಿವೆ. ನಾವು ಲಕ್ಷ್ಮೀದಾಗ್ಬೋದು, ಸುಬ್ರಹ್ಮಣ್ಯಂದಾಗ್ಬೋದು, ಗಣೇಶಂದಾಗ್ಬೋದು, ಅಥವಾ ಶ್ರೀನಿವಾಸ, ಶಿವ ಎಲ್ಲರಿಗೂ ಗಾಯತ್ರಿ ಮಂತ್ರವನ್ನು ಪಠಿಸೋದ್ರಿಂದ ಆ ದೇವರ ಅನುಗ್ರಹ ಬೇಗ ಸಿಗತ್ತೆ ಅಂತ ಹೇಳ್ತಾರೆ ಮತ್ತು ದೇವರು ಬೇಗ ಒಲಿತಾನೆ ಅಂತ ಹೇಳ್ತಾರೆ. ನಾವು ಹುಟ್ಟಿದ ನಕ್ಷತ್ರದ ಪ್ರಕಾರನೂ ಕೂಡ ಗಾಯತ್ರಿ ಮಂತ್ರಗಳಿವೆ. ನಾವು ಹುಟ್ಟಿದ ನಕ್ಷತ್ರಗಳಿಗೆ ಅನುಗುಣವಾಗಿ ಆ ನಕ್ಷತ್ರಗಳ ಗಾಯತ್ರಿ ಮಂತ್ರವನ್ನು ಹೇಳೋದ್ರಿಂದ ನಮಗೆ ನಮ್ಮ ಜೀವನದಲ್ಲಿ ಮುಂದೆ ಒಳ್ಳೆಯದಾಗತ್ತೆ, ಒಳ್ಳೆ ಶುಭ ಸುದ್ದಿಗಳು ಸಿಗುತ್ತೆ ಅಂತ ಹೇಳ್ತಾರೆ. ಹಾಗಾದರೆ ಯಾವ ಗಾಯತ್ರಿ ಮಂತ್ರವನ್ನು ಹೇಗೆ ಹೇಳಬೇಕು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಮತ್ತು ನಿಮ್ಮ ನಕ್ಷತ್ರ ಯಾವುದು ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಎಲ್ಲರಿಗೂ ಗೊತ್ತಿರೋ ಹಾಗೆ ಹನ್ನೆರಡು ರಾಶಿಗಳಿವೆ ಮತ್ತು ಇಪ್ಪತ್ತೇಳು ನಕ್ಷತ್ರಗಳಿವೆ. ಇಪ್ಪತ್ತೇಳು ನಕ್ಷತ್ರಗಳಲ್ಲಿ ನಾವು ಯಾವ ನಕ್ಷತ್ರದಲ್ಲಿ ಜನಿಸಿರ್ತೇವೋ ಅದರ ಗಾಯತ್ರಿ ಮಂತ್ರವನ್ನು ಹೇಳೋದ್ರಿಂದ ನಮಗೆ ಮುಂದೆ ಎಲ್ಲ ಶುಭ ಸುದ್ದಿಗಳು ದೊರೆಯುತ್ತೆ. ನಾವು ಯಾವುದಾದ್ರೂ ಕೆಲಸ ನಿಲ್ತಿದ್ರೆ ಅದು ನಡಿ ಮುಂದೆ ಎದುರು ಮುಂದುವರೆದು ಅದು ಪಾಸಿಟಿವ್ ರಿಪೋರ್ಟ್, ಪಾಸಿಟಿವ್ ರಿಸಲ್ಟ್ ಬರುತ್ತೆ. ಜೊತೆಗೆ ನಮ್ಮ ಜೀವನದಲ್ಲಿ ಯಾವುದೇ ಅಡೆತಡೆಗಳಿಲ್ಲದ ಹಾಗೆ ಎಲ್ಲದನ್ನು ಮುಂದುವರಿಸ್ಕೊಂಡು ಹೋಗ್ಬೋದು ಅಂತ ಹೇಳ್ತಾರೆ ಮತ್ತು ಎಲ್ಲ ದೇವರುಗಳ ಆಶೀರ್ವಾದ ಸಿಗುತ್ತೆ ಅಂತ ಹೇಳ್ತಾರೆ. ಹಾಗಾದರೆ ಯಾವ ಹೇಗೆ ಮಾಡಬೇಕಪ್ಪ ಅಂದರೆ, ಇದನ್ನು ಸೂರ್ಯನ ಮುಂದೆ ಸೂರ್ಯನ ಕಡೆ ತಿರುಗಿ, ಅಂದರೆ ಪೂರ್ವಾಭಿಮುಖವಾಗಿ ನಿಮಗೆ ಸೂರ್ಯನ ಮುಂದೆ ಕೂತು ಹೇಳೋಕ್ಕಾದರೆ ಹೇಳಿ, ಇಲ್ಲಾಂದರೆ ದೇವ್ರ ಮನೆಯಲ್ಲಿ ಪೂರ್ವಕ್ಕೆ ತಿರುಗಿಕೊಂಡು ಇದನ್ನು ಒಂಬತ್ತು ಸಾರಿ ಹೇಳ್ಬೋದು ಅಥವಾ ನೂರ ಎಂಟು ಸಾರಿ ಹೇಳ್ಬೋದು, ಇಪ್ಪತ್ತೊಂದು ಸಾರಿ ಹೇಳ್ಬೋದು. ನಿಮ್ಮ ನಕ್ಷತ್ರಕ್ಕೆ ಸಂಬಂಧಿಸಿದ ಗಾಯತ್ರಿ ಮಂತ್ರವನ್ನು ಹೇಳೋದ್ರಿಂದ ತುಂಬ ಶುಭ ಫಲಗಳು ದೊರೆಯುತ್ತೆ. ಹಾಗಾದರೆ ಯಾವ್ಯಾವುದು ಅಂತ ಹೇಳ್ತೀನಿ. ಮೊದಲನೇದು ಅಶ್ವಿನಿ ನಕ್ಷತ್ರ. ಅಶ್ವಿನಿ ನಕ್ಷತ್ರಕ್ಕಿರುವ ಗಾಯತ್ರಿ ಮಂತ್ರ ಓಂ ಶ್ವೇತವರ್ಣೇ ವಿದ್ಮಹೆ ಸುಧಾಕರಾಯೇ ಧೀಮಹಿ ತನ್ನೋ ಅಶ್ವಿನೇನ ಪ್ರಚೋದಯಾತ್. ಎರಡನೇದು ಭರಣಿ ನಕ್ಷತ್ರ. ಓಂ ಕೃಷ್ಣವರ್ಣೇ ವಿದ್ಮಹಿ ದಂಡಧರಾಯೇ ಧೀಮಹಿ ತನ್ನೋ ಭರಣಿ ಪ್ರಚೋದಯಾತ್. ಮೂರನೇದು ಕೃತಿಕಾ ನಕ್ಷತ್ರ. ಓಂ ವಣ್ಣಿ ದೇಹಾಯೈ ಧೀ ವಿದ್ಮಹೆ ಮಹಾತಪಾಯೇ ಧೀಮಹಿ ತನ್ನೋ ಕೃತಿಕಾ ಪ್ರಚೋದಯಾತ್. ನಾಲ್ಕನೇದು ರೋಹಿಣಿ ನಕ್ಷತ್ರ.
ಓಂ ಪ್ರಜಾ ವಿರುದ್ಧೈ ಚ ವಿದ್ಮಹೆ ವಿಶ್ವರೂಪಾಯೈ ಧೀಮಹಿ ತನ್ನೋ ರೋಹಿಣಿ ಪ್ರಚೋದಯಾತ್. ಐದನೇದು ಮೃಗಶಿರ ನಕ್ಷತ್ರ. ಓಂ ಶಶಿ ಶೇಖರಾಯ ವಿದ್ಮಹೆ ಮಹಾರಾಜಾಯ ಧೀಮಹಿ ತನ್ನೋ ಮಾಘಶೀರ್ಷ ಪ್ರಚೋದಯಾತ್. ಆರನೇದು ಆರ್ದ್ರ ನಕ್ಷತ್ರ. ಓಂ ಮಹಾಶ್ರೇಷ್ಠಾಯ ವಿದ್ಮಹೆ ಪಶುಂ ತನಾಯ ಧೀಮಹಿ ತನ್ನೋ ಆರ್ದ್ರ ಪ್ರಚೋದಯಾತ್. ಏಳನೇದು ಪುನರ್ವಸು ನಕ್ಷತ್ರ. ಓಂ ಪ್ರಜಾ ವರುದ್ಯೇ ಚ ವಿದ್ಮಹೆ ಅದಿತಿ ಪುತ್ರಾಯ ಧೀಮಹಿ ತನ್ನೋ ಪುನರ್ವಸು ಪ್ರಚೋದಯಾತ್. ಎಂಟನೇದು ಪುಷ್ಯ ನಕ್ಷತ್ರ. ಓಂ ಬ್ರಹ್ಮ ವರ್ಚಸಾಯ ವಿದ್ಮಹೆ ಮಹಾದಿಶಾಯಾಯ ಧೀಮಹಿ ತನ್ನೋ ಪುಷ್ಯ ಪ್ರಚೋದಯಾತ್. ಒಂಬತ್ತನೇದು ಓಂ ಸರ್ಪರಾಜಾಯ ವಿದ್ಮಹೆ ಮಹಾರೋಚನಾಯ ಧೀಮಹಿ ತನ್ನೋ ಆಶ್ಲೇಷ ಪ್ರಚೋದಯಾತ್. ಹತ್ತನೇದು ಮಖ ನಕ್ಷತ್ರ. ಓಂ ಮಹಾ ಅನಗಾಯ ವಿದ್ಮಹೆ ಪಿತ್ರೀಯ ದೇವಾಯ ಧೀಮಹಿ ತನ್ನೋ ಮಖ ಪ್ರಚೋದಯಾತ್. ಹನ್ನೊಂದನೇದು ಪುಬ್ಬ ನಕ್ಷತ್ರ. ಓಂ ಅರಿಯನ್ನಾಯ ವಿದ್ಮಹೆ ಪಶು ದೇಹಾಯ ಧೀಮಹಿ ತನ್ನೋ ಪೂರ್ವ ಪಾಲ್ಗುಣಿ ಪ್ರಚೋದಯಾತ್. ಹನ್ನೆರಡನೇದು ಓಂ ಮಹಾಬಕಾಯ ವಿದ್ಮಹೆ ಮಹಾಶ್ರೇಷ್ಠಾಯ ಧೀಮಹಿ ತನ್ನೋ ಉತ್ತರ ಪಾಲ್ಗುಣಿ ಪ್ರಚೋದಯಾತ್. ಹದಿಮೂರನೇದು ಹಸ್ತ ನಕ್ಷತ್ರ. ಓಂ ಪ್ರಯಚ್ಛತಾಯ ವಿದ್ಮಹಿ ಪ್ರಕಾ ಪ್ರಕೃಪ್ರಣೀತಾಯ ಧೀಮಹಿ ತನ್ನೋ ಹಸ್ತ ಪ್ರಚೋದಯಾತ್. ಹದಿನಾಲ್ಕನೇದು ಚಿತ್ತ ನಕ್ಷತ್ರ. ಓಂ ಮಹಾದೃಷ್ಟಾಯ ವಿದ್ಮಹೆ ಪ್ರಜಾರಪಾಯೈ ಧೀಮಹಿ ತನ್ನೋ ಚೈತ್ರ ಪ್ರಚೋದಯಾತ್. ಹದಿನೈದನೇದು ಸ್ವಾತಿ ನಕ್ಷತ್ರ. ಓಂ ಕಾಮಸಾರಾಯೈ ವಿದ್ಮಹೆ ಮಹಾನಿಷ್ಠಾಯೈ ಧೀಮಹಿ ತನ್ನೋ ಸ್ವಾತಿ ಪ್ರಚೋದಯಾತ್. ಹದಿನಾರನೇದು ವಿಶಾಖ ನಕ್ಷತ್ರ. ಓಂ ಇಂದ್ರಗ್ನೇಸಿಮೆ ವಿದ್ಮಹೆ ಮಹಾಶ್ರೇಷ್ಠಾಯೈ ಚ ಧೀಮಹಿ ತನ್ನೋ ವಿಶಾಖ ಪ್ರಚೋದಯಾತ್. ಹದಿನೇಳನೇದು ಓಂ ಮೃತದೇಯಾಯ ವಿದ್ಮಹೆ ಮಹಾಮಿತ್ರಾಯ ಧೀಮಹಿ ತನ್ನೋ ಅನುರಾಧ ಪ್ರಚೋದಯಾತ್. ಹದಿನೆಂಟನೇದು ಜ್ಯೇಷ್ಠ ನಕ್ಷತ್ರ. ಓಂ ಜ್ಯೇಷ್ಠಾಯೈ ವಿದ್ಮಹೆ ಮಹಾಜ್ಯೇಷ್ಠಾಯೈ ಧೀಮಹಿ ತನ್ನೋ ಜ್ಯೇಷ್ಠ ಪ್ರಚೋದಯಾತ್. ಹತ್ತೊಂಬತ್ತನೇದು ಮೂಲ ನಕ್ಷತ್ರ. ಓಂ ಪ್ರಜಾಧಿಪಾಯೈ ವಿದ್ಮಹೆ ಮಹಾಪ್ರಜಾಧಿಪಾಯೈ ಧೀಮಹಿ ತನ್ನೋ ಮೂಲ ಪ್ರಚೋದಯಾತ್. ಇಪ್ಪತ್ತನೇದು ಪೂರ್ವಾಷಾಢ ನಕ್ಷತ್ರ. ಓಂ ಸಮುದ್ರಕಾಮಾಯೈ ವಿದ್ಮಹೆ ಮಹಾಬೀಜಿತಾಯೈ ಧೀಮಹಿ ತನ್ನೋ ಪೂರ್ವಾಷಾಢ ಪ್ರಚೋದಯಾತ್. ಇಪ್ಪತ್ತೊಂದನೇದು ಉತ್ತರಾಷಾಢ ನಕ್ಷತ್ರ.
ಓಂ ವಿಶ್ವೇದೇವಾಯ ವಿದ್ಮಹೆ ಮಹಾಷಡಾಯ ಧೀಮಹಿ ತನ್ನೋ ಉತ್ತರಾಷಾಢ ಪ್ರಚೋದಯಾತ್. ಇಪ್ಪತ್ತೆರಡನೇದು ಶ್ರವಣ ನಕ್ಷತ್ರ. ಓಂ ಮಹಾಶ್ರೇಷ್ಠಾಯ ವಿದ್ಮಹೆ ಪುಣ್ಯ ಶ್ಲೋಕಾಯ ಧೀಮಹಿ ತನ್ನೋ ಶ್ರವಣ ಪ್ರಚೋದಯಾತ್. ಇಪ್ಪತ್ತ್ಮೂರನೇದು ಧನಿಷ್ಠ ನಕ್ಷತ್ರ. ಓಂ ಅಗ್ರನಾಥಾಯ ವಿದ್ಮಹೆ ವಸು ಧೀಮಹಿ ತನ್ನೋ ಶರ್ವಿಷ್ಠ ಪ್ರಚೋದಯಾತ್. ಇಪ್ಪತ್ನಾಲ್ಕನೇದು ಶತಭಿಷ ನಕ್ಷತ್ರ. ಓಂ ಭೇಷಜಾಯ ವಿದ್ಮಹೆ ವರುಣ ದೇಹಾಯ ಧೀಮಹಿ ತನ್ನೋ ಶತಭಿಷ ಪ್ರಚೋದಯಾತ್. ಇಪ್ಪತ್ತೈದನೇದು ಪೂರ್ವಭಾದ್ರ ನಕ್ಷತ್ರ. ಓಂ ತೇಜಸ್ಕರಾಯ ವಿದ್ಮಹೆ ಅಜರಕ ಪಾದಾಯ ಧೀಮಹಿ ತನ್ನೋ ಪೂರ್ವ ಪ್ರೋಷ್ಠಪಥ ಪ್ರಚೋದಯಾತ್. ಇಪ್ಪತ್ತಾರನೇದು ಉತ್ತರ ಭಾದ್ರ ನಕ್ಷತ್ರ. ಓಂ ಅಹಿರ ಬುದ್ಧಾಯ ವಿದ್ಮಹೆ ಪ್ರತಿಷ್ಠಾಪನಾಯ ಧೀಮಹಿ ತನ್ನ ತನ್ನೋ ಉತ್ತರ ಪ್ರೋಷ್ಠಪಥ ಪ್ರಚೋದಯಾತ್. ಇಪ್ಪತ್ತೇಳನೇದು ರೇವತಿ ನಕ್ಷತ್ರ. ಓಂ ವಿಶ್ವರೂಪಾಯ ವಿದ್ಮಹೆ ಪೂಷ್ಣ ದೇಹಾಯ ಧೀಮಹಿ ತನ್ನೋ ರೇವತಿ ಪ್ರಚೋದಯಾತ್. ಇದನ್ನು ನಿಮ್ಮ ನಕ್ಷತ್ರ ಯಾವುದಿದೆಯೋ ಅದನ್ನು ಸ್ಕ್ರೀನ್ಶಾಟ್ ತಗೊಂಡು ಅದನ್ನು ಹಾಗೆ ಇಟ್ಕೊಂಡು ದಿನ ಒಂಬತ್ತರಿಂದ ನೂರ ಎಂಟು ಸರಿ, ನಿಮಗೆ ಎಷ್ಟು ಸರಿ ಆಗುತ್ತೋ, ಒಂಬತ್ತು ಸರಿ ಆದರೆ ಒಂಬತ್ತು ಸರಿ, ಹನ್ನೊಂದು ಸರಿ, ಇಪ್ಪತ್ತೊಂದು ಸರಿ, ನಲವತ್ತೆಂಟು ಸರಿ, ನೂರ ಎಂಟು ಸರಿ ಮಾಡಿದ್ರೆ ತುಂಬ ಬೇಗ ಫಲನ ಸಿಗುತ್ತೆ. ಬ್ರಾಹ್ಮಿ ಮುಹೂರ್ತದಲ್ಲಿ ಹೇಳೋದಾದರೆ ಹೇಳಿ, ಇಲ್ಲ ಅಂದರೆ ನಮಗೆ ಯಾವಾಗ ಆಗುತ್ತೋ ಅವಾಗ ಹೇಳಿದರೆ ತುಂಬ ಒಳ್ಳೆಯದು. ಇದನ್ನು ಪ್ರತಿದಿನ ಪಡಿಸ್ಕೊಂಡು ಬಂದರೆ ನಿಮ್ಮ ಜೀವನದಲ್ಲಿ ಆಗಬೇಕಾಗಿರೋ ಎಲ್ಲ ಕಾರ್ಯಗಳು ವಿಘ್ನಗಳಿಲ್ದೇ ಆಗುತ್ತೆ, ಮತ್ತು ಮುಂದೆ ಶುಭ ಸುದ್ದಿಗಳೆಲ್ಲ ಸಿಗುತ್ತೆ ಅಂತ ಹೇಳ್ತಾರೆ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಜೊತೆಗೆ ನಿಮ್ಮ ನಕ್ಷತ್ರ ಯಾವುದು ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಕೇಳಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ.